ರಾಮನಗರದ ತಾಲೂಕು ಆಡಳಿತ ಕಚೇರಿ, ಕೈಲಾಂಜ ಗ್ರಾಮ ಹಾಗೂ ಹಾರೋಹಳ್ಳಿಯಲ್ಲಿ ನಡೆಯುತ್ತಿರುವ ಪದವೀಧರ ಕ್ಷೇತ್ರದ ಚುನಾವಣೆಯ ಮತದಾನ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿರುವ ಕಚೇರಿಯ ಆಸುಪಾಸು ಪಕ್ಷದ ಮುಖಂಡರು ಮತ್ತು ಪಕ್ಷೇತರ ಅಭ್ಯರ್ಥಿಗಳ ಪರ ಮತಯಾಚನೆ ಕೂಡ ನಡೀತಾ ಇದೆ. ಶಾಸಕ ಇಕ್ಬಾಲ್ ಹುಸೇನ್, ಮಾಜಿ ಶಾಸಕ ಕೆ ರಾಜು ಆ, ಹಾಗೂ ಬಿಜೆಪಿ ಮುಖಂಡರಾದಂಥ ಗೌತಮ್ ರುದ್ರದೇವರು ಸೇರಿದಂತೆ ಹಲವಾರು ಸ್ಥಳೀಯ ಮುಖಂಡರು ಹಾಗೂ ಪಕ್ಷೇತರ ಅಭ್ಯರ್ಥಿಗಳ ಪರ ಮುಖಂಡರು ಭಾಗಿಯಾಗಿರೋದು ಕಂಡುಬಂದಿದೆ. ಒಟ್ಟಾರೆ ಆ, ಪದವೀಧರ ಕ್ಷೇತ್ರದ ಚುನಾವಣೆ ಮಂದಗತಿಯಲ್ಲಿ ನಡೀತಾ ಇರೋದು ನಾವು ಗಮನಿಸಬಹುದು.